ನಮಸ್ಕಾರ, Uttar Karnataka Newsನ ಪ್ರೈಮ್ ಟೈಮ್ಗೆ ಸ್ವಾಗತ. ನಾನು ಹನುಮಂತ್ ದೇಶ್ಮುಖ್. ಕನ್ನಡಿಗರು ವಿಶಾಲ ಹೃದಯದವರು. ಕರ್ನಾಟಕ ಅಂದ್ರೆ ಕನ್ನಡ ನೆನಪಾಗುತ್ತೆ. ಕನ್ನಡವನ್ನ ದೇವರಂತೆ ಪೂಜಿಸ್ತಾರೆ ಇಲ್ಲಿನ ಜನ. ಏನು ಬೆಂಗಳೂರು ಅಂದ್ರೆ ಸಾಕು, ಹಲವು ಭಾಷೆಯ ಹಲವು ಸಂಸ್ಕೃತಿಯ ಜನ ಇಲ್ಲಿ ಒಗ್ಗೂಡ್ತಾರೆ. ಆದರೆ ಅದೆಷ್ಟೇ ಪರಭಾಷೆಯ ಜನ ಬಂದರೂ ಕೂಡ ಬೆಂಗಳೂರು ಯಾರನ್ನು ಕೂಡ ಬಿಟ್ಟು ಕೊಟ್ಟಿಲ್ಲ. ಬಂದವರೆಲ್ಲರಿಗೂ ಉದ್ಯೋಗಾವಕಾಶ, ವೇದಿಕೆಗಳನ್ನು ನೀಡಿದೆ. ಆದರೆ ಇತ್ತೀಚೆಗೆ ಕನ್ನಡಿಗರಿಗಿಂತಲೂ ಪರಭಾಷಿಕರ ದೌರ್ಜನ್ಯ, ದಬ್ಬಾಳಿಕೆ ಈಗ ಜಾಸ್ತಿಯಾಗಿ ಹೋಗ್ಬಿಟ್ಟಿದೆ. ಕಳೆದ ಎರಡು ದಿನಗಳ ಹಿಂದೆ ಅಷ್ಟೇ ಹಿಂದಿವಾಲಾ ಯುವಕನೊಬ್ಬ ಬೆಂಗಳೂರಿನ ಸ್ಥಳೀಯ ಆಟೋ ಚಾಲಕನ ಮೇಲೆ ದಬ್ಬಾಳಿಕೆಯನ್ನು ನಡೆಸ್ತಾನೆ. ಇದನ್ನ ನೋಡಿ ಕನ್ನಡಿಗರು ಸಿಡಿದೆದ್ದಿದ್ರು. ಇದೀಗ ಕನ್ನಡಿಗರು ಆತನ ವರ್ತನೆಗೆ ಆಕ್ರೋಶಗೊಳ್ಳುತ್ತಿದ್ದಂತೆ ಹಿಂದಿವಾಲಾ ಸೋಮವಾರ ಅಂದ್ರೆ ಇಂದು ಕ್ಷಮೆಯನ್ನ ಕೇಳಿದ್ದಾನೆ. ಬೆಂಗಳೂರಿಗೆ ಬಂದು ಹಿಂದಿವಾಲಾ ಯುವಕನೊಬ್ಬ ಆಟೋ ಚಾಲಕನ ಮೇಲೆ ಭಾಷಾ ವಿಷಯದಲ್ಲಿ ದಬ್ಬಾಳಿಕೆ ನಡೆಸಿದ್ದ. ಅಲ್ಲದೆ ಬೆಂಗಳೂರು ಅಂದ್ರೆ ಏನು, ಯಾವ ಪ್ಲೇಸ್ ಆದ್ರೇನು, ಹಿಂದಿ ಕಲಿಯಲೇಬೇಕು ಅಂತ ಬೆಂಗಳೂರಿನ ನೆಲದಲ್ಲಿಯೇ ನಿಂತು ಆವಾಜ್ ಹಾಕಿದ್ದ. ಈ ವಿಡಿಯೋ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಭಾರಿ ವೈರಲ್ ಆಗಿತ್ತು. ಕನ್ನಡಿಗರ ಕೆಂಗಣ್ಣಿಗೂ ಕೂಡ ಗುರಿಯಾಗಿದ್ದ. ಇದೀಗ ವಿಡಿಯೋ ಮೂಲಕ ಕನ್ನಡದಲ್ಲಿಯೇ ಕ್ಷಮೆ ಯಾಚಿಸಿದ್ದಾನೆ ಆತ. ಹಿಂದಿ ಮಾತನಾಡುವಂತೆ ಆವಾಜ್ ಹಾಕಿದ್ದ ವ್ಯಕ್ತಿ ಇಂದು ಕನ್ನಡದಲ್ಲಿಯೇ ಕ್ಷಮೆ ಯಾಚಿಸಿದ್ದಾನೆ. ಯಾಕೆಂದ್ರೆ ಬೆಂಗಳೂರಿನಲ್ಲಿ ಈ ಒಂದು ಘಟನೆ ನಡೆದಂತಹ ನಡೆದಾಗ ಹಿಂದಿವಾಲಾ ಯುವಕನ ದೌರ್ಜನ್ಯದ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ಭಾರೀ ವೈರಲ್ ಆಗುತ್ತೆ. ವೈರಲ್ ಆಗಿರುವಂತಹ ವಿಡಿಯೋದಲ್ಲಿ ಉತ್ತರ ಪ್ರದೇಶ ಉತ್ತರ ಭಾರತದ ಮೂಲದ ಹಿಂದಿ ಮಾತನಾಡುವಂಥ ಒಬ್ಬ ಯುವಕ ಸ್ಥಳೀಯ ಕನ್ನಡ ಮಾತನಾಡುವ ಆಟೋ ಚಾಲಕನೊಂದಿಗೆ ಜಗಳವಾಡ್ತಿರೋದು ಕಂಡು ಬಂದಿತ್ತು. ಬೆಂಗಳೂರಿನಲ್ಲಿ ಉಳಿಯಲು ಬಯಸಿದರೆ ಹಿಂದಿಯಲ್ಲಿ ಮಾತನಾಡಿ ಅಂತ ಕನ್ನಡಿಗ ಆಟೋ ಚಾಲಕನಿಗೆ ಆ ಹಿಂದಿವಾಲ ಹೇಳ್ತಿರೋದು ಕಾಣಬಹುದು. ಈ ಮಧ್ಯೆ ಮತ್ತೋರ್ವ ಯುವಕ ತನ್ನ ಮೊಬೈಲ್ನಲ್ಲಿ ವಿಡಿಯೋ ಮಾಡುತ್ತಿದ್ರೆ ಆತನೊಂದಿಗೆ ಇದ್ದ ಯುವತಿ ಆತನನ್ನ ಸುಮ್ಮನಾಗಿಸಲು ಪ್ರಯತ್ನಿಸುತ್ತಾಳೆ. ಹದಿನಾರು ಸೆಕೆಂಡ್ಗಳ ವಿಡಿಯೋದಲ್ಲಿ ಹಿಂದಿ ಯುವಕ ಮತ್ತು ಕನ್ನಡಿಗ ಆಟೋ ಚಾಲಕನ ಮಧ್ಯೆ ವಾಕ್ಸಮರ ನಡೆದಿರುವುದು ಕಾಣಿಸುತ್ತದೆ. ಕನ್ನಡ ಮಾತನಾಡುವುದನ್ನ ಮೊದಲು ಕಲಿ, ನೀನು ಬೆಂಗಳೂರಿಗೆ ಬಂದಿರೋದು, ನೀನು ಕನ್ನಡ ಮಾತನಾಡಬೇಕು, ನಾನು ಹಿಂದಿ ಮಾತನಾಡಲ್ಲ ಅಂತ ಆಟೋ ಚಾಲಕ ಹೇಳಿದ್ದಾನೆ.
ಏನು ಮಾಡ್ಕೊಳಕ್ಕಾಗಲ್ಲ. ಕನ್ನಡ ಮಾತಾಡ ಅಂತ ಹೇಳಿದ್ ನಾನು.
रिकॉर्ड मत करो, समझे?
ಆಯ್ತಾ? ಕನ್ನಡ ಮಾತಾಡ ಅಂತ ಹೇಳಿದ್ ನಾನು.
कन्नड़ा में रहो, बैंगलोर में रहो, तो तुम भी हिंदी बोलो, तुम भी हिंदी में बात करो,
ಆಯ್ತಾ? ಹಾ, ನೀನ್ ಬೆಂಗಳೂರ್ ಬಂದಿರೋದು, ನಾನ್ ಹಿಂದಿ ಮಾತಾಡಲ್ಲ, ನೀನ್ ಕನ್ನಡ ಮಾತಾಡ್ಬೇಕು. ಬೆಂಗಳೂರ್ ಬಂದಿರೋ ನೀನು, ಆಯ್ತಾ?
हिंदी में बात करो।
ಅದಕ್ಕೆ ಗರಂ ಆಗುವ ಹಿಂದಿವಾಲ ಆಟೋ ಚಾಲಕನ ಮುಂದೆ ಬಂದು ಆವಾಜ್ ಹಾಕ್ತಾನೆ. ಅದಕ್ಕೆ ಗರಂ ಆಗುವಂಥ ಹಿಂದಿವಾಲ ಕನ್ನಡದಲ್ಲಿ ಇರು, ಬೆಂಗಳೂರಲ್ಲಿ ಇರು, ನೀನು ಹಿಂದಿ ಮಾತನಾಡಬೇಕು ಅಂತ ಕೈ ತೋರಿಸಿ ಆವಾಜ್ ಹಾಕ್ತಾನೆ. ಅಷ್ಟರಲ್ಲಿ ಆತನ ಜೊತೆ ಇದ್ದ ಯುವತಿ ಆತನನ್ನು ಆ ಕಡೆ ಕರೆದುಕೊಂಡು ಹೋಗ್ತಾಳೆ. ಕನ್ನಡಿಗರ ಆಕ್ರೋಶ ಮತ್ತು ಸಾಮಾಜಿಕ ಜಾಲತಾಣದಲ್ಲಿ ತೀವ್ರ ಟೀಕೆಗೆ ಒಳಗಾದ ಬಳಿಕ ಆ ವ್ಯಕ್ತಿ ಕನ್ನಡ ಭಾಷೆಯಲ್ಲಿಯೇ ವಿಡಿಯೋ ಮೂಲಕ ಕ್ಷಮೆಯಾಚನೆ ಮಾಡಿದ್ದಾನೆ. ನನಗೆ ಬೆಂಗಳೂರು ತುಂಬ ಇಷ್ಟ, ಕಳೆದ ಒಂಬತ್ತು ವರ್ಷಗಳಿಂದ ಇಲ್ಲಿಯೇ ವಾಸವಾಗಿದ್ದೇನೆ, ಕನ್ನಡಿಗರ ಭಾವನೆಗೆ ಧಕ್ಕೆಯಾದರೆ ಕ್ಷಮೆ ಕೇಳುತ್ತೇನೆ ಎಂದು ಆತ ಕನ್ನಡದಲ್ಲಿ ಹೇಳಿದ್ದಾನೆ. ಸದ್ಯ ಈ ವಿಡಿಯೋ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಭಾರಿ ವೈರಲ್ ಆಗ್ತಿರುವಂಥದ್ದು. ಅದು ಏನೇ ಇರಲಿ, ಕನ್ನಡದ ನೆಲ ಜಲ ರಕ್ಷಣೆಗಾಗಿ ಇಲ್ಲಿರುವಂಥ ಕನ್ನಡ ಪರ ಸಂಘಟನೆಗಳು ಕೂಡ ಕೆಲಸ ಮಾಡ್ತಿದೆ ಮತ್ತು ಕನ್ನಡಿಗರಾದ ನಾವು ನೀವೆಲ್ಲರೂ ಈ ಒಂದು ಕನ್ನಡ ಭಾಷೆ ಉಳಿಸುವುದತ್ತ ಎಲ್ಲರೂ ಕೂಡ ಗಮನ ಹರಿಸಬೇಕು. ಯಾಕಂದರೆ ಕನ್ನಡ ಅದರಲ್ಲಿ ಏನು ಕನ್ನಡದ ಕಂಪನ್ನು ಮೊಳಗಿಸಲು ನಾವೆಲ್ಲರೂ ಕೂಡ ಸದಾ ಸಿದ್ಧರಾಗಿರಬೇಕು. ಪ್ರತಿಯೊಂದು ಈಗ ಉತ್ತರ ಭಾರತದ ಪ್ರತಿಯೊಬ್ಬೊಂದು ರಾಜ್ಯದಲ್ಲಿನ ಎಲ್ಲ ಜನರು ಬೆಂಗಳೂರಿಗೆ ಬರ್ತಾರೆ, ಬೆಂಗಳೂರಲ್ಲಿ ತಮ್ಮ ಜೀವನವನ್ನು ಕಟ್ಕೊಳ್ತಾರೆ. ಬೆಂಗಳೂರಿಗೆ ಬರುವಂಥವರಿಗೆ ನಾನು ಒಂದೇ ಮಾತು ಹೇಳ್ತೀನಿ, ಬೆಂಗಳೂರಿಗೆ ಬರ್ತೀರಾ, ಜೀವನ ಕಟ್ಕೊತೀರಾ, ನಿಮ್ಮ ಮಕ್ಕಳನ್ನು ಅಲ್ಲೇ ಹೆತ್ತೀರಾ, ನಿಮ್ಮ ಪೋಷಕರನ್ನ ಅಲ್ಲೇ ತಂದು ಪೋಷಣೆ ಮಾಡ್ಕೊಳ್ತೀರಾ, ಅಲ್ಲೇ ಮದುವೆ ಆಗ್ತೀರಾ, ಎಲ್ಲ ಮಾಡಲಿಕ್ಕೆ ಬೆಂಗಳೂರು ಬೇಕಾಗುತ್ತೆ. ಕೆಲಸ ಮಾಡಲಿಕ್ಕೆ, ದುಡಿಲಿಕ್ಕೆ, ಹಣ ಸಂಪಾದನೆಗೆ, ಆಯುಷ್ಯಾರಾಮಿ ಜೀವನಕ್ಕೆ ಬೆಂಗಳೂರು ಬೇಕಾಗುತ್ತೆ. ಆದರೆ ಬೆಂಗಳೂರಿನಲ್ಲಿ ಇದ್ದುಕೊಂಡು ಕನ್ನಡ ಕಲಿ ಅಂದರೆ ಈ ರೀತಿಯ ಶೋಕಿಯನ್ನು ಮಾಡ್ತೀರಾ ಅಂದರೆ ನಿಮಗೆಷ್ಟು ದರ್ಪ, ನಿಮ್ಮದೆಷ್ಟು ದರ್ಪ, ನಿಮಗೆಷ್ಟು ಧೈರ್ಯ. ಇವುಗಳನ್ನು ಯಾವುದೇ ಕನ್ನಡಿಗರು ಕೂಡ ಸಹಿಸಬಾರ್ದು. ಅವರು ಉದ್ಯೋಗ ಅವಕಾಶ ಮಾಡಲಿಕ್ಕೆ ಬಂದರೆ welcome, ಅವರು ಉದ್ಯೋಗ ಹುಡ್ಕೊಂಡು ಬಂದರೆ welcome, ಅವ್ರು ಏನೇ ನಮ್ಮ ಹತ್ರ ಕೆಲಸ ಹುಡ್ಕೊಂಡು ಬಂದರೆ ಸ್ವಾಗತ ಮಾಡೋಣ, ನಮ್ಮ ಹತ್ರ ಜೀವನ ಕಟ್ಕೊಳ್ಳಿಕ್ಕೆ ಬಂದರೂ ಕೂಡ ಸ್ವಾಗತ ಮಾಡೋಣ. ಆದರೆ ಉಂಡ ಮನೆಯಲ್ಲಿಯೇ ಕನ್ನ ಹಾಕದಂಗೆ ನಾವು ನೆಲೆ ನಮ್ಮ ನೆಲವನ್ನು ಬಿಟ್ಕೊಟ್ಟು, ನಿಮ್ಮ ಕೆಲಸ ಮಾಡಲಿಕ್ಕೆ ನೆಲವನ್ನು ಬಿಟ್ಕೊಟ್ಟು ಇಲ್ಲೇ ಕೆಲಸ ಮಾಡಿ ಇರಿ ಅಂತ ಎಲ್ಲ ಹೇಳಿದ್ರು ಕೂಡ ನೀವು ನಮ್ಮನ್ನೇ ವಿರೋಧ ಮಾಡ್ತೀರ ಅಂದರೆ ನಿಮ್ಮನ್ನು ರಾಜ್ಯ ಬಿಟ್ಟು ಓಡಾಡಿಸು ಓಡಿಸುವಂಥದ್ದು ಕೂಡ ನಮಗೇನು ದೊಡ್ಡ ವಿಷಯ ಅಲ್ಲ. ಅದಕ್ಕಾಗಿ ಬೆಂಗಳೂರಿಗೆ ಯಾವುದೇ ರಾಜ್ಯದಿಂದ ಬಂದವರಿಗೂ ಕೂಡ ನಾನು ಒಂದೇ ಮಾತನ್ನು ಹೇಳ್ತೀನಿ, ಬೆಂಗಳೂರಿಗೆ ಬಂದು ನೀವು ಜೀವನವನ್ನು ಕಟ್ಕೊಳ್ಳಿ, ಬೆಂಗಳೂರಿಗೆ ಬಂದು ಹಣ ಸಂಪಾದನೆ ಮಾಡಿ, ಬೆಂಗಳೂರಲ್ಲಿ ಆಯುಷ್ಯಾರಾಮಿ ಜೀವನ ಸಾಗಿಸಿ. ಆದರೆ ಇವೆಲ್ಲದರ ಜೊತೆಗೆ ಬೆಂಗಳೂರಿನವ್ರನ್ನ ಮತ್ತು ಕನ್ನಡಿಗರ ಮನಸ್ಥಿತಿಗೆ ಮನಸ್ಸಿಗೆ ಯಾವುದೇ ರೀತಿಯ ಧಕ್ಕೆ ಆಗುವಂಥ ಹೇಳಿಕೆಯನ್ನು ಕೊಡಬೇಡಿ ಮೊದಲನೇದು. ಮತ್ತು ಇಲ್ಲಿ ಇಲ್ಲಿನ ಅನ್ನ, ನೆಲ, ಜಲ, ನುಡಿ ಎಲ್ಲವನ್ನ ಅನುಭವಿಸುವ ನೀವು ಇಲ್ಲಿರುವಂಥ ಕನ್ನಡ ಕಲೀಲಿಕ್ಕೆ ನಿಮಗೇನು ದೊಡ್ಡ ರೋಗ ಬರುತ್ತಾ? ಕನ್ನಡಿಗರ ಕನ್ನಡಿಗರ ನೆಲದಲ್ಲಿ ಉಳಿದು ಕನ್ನಡ ಕಲ್ತಿಲ್ಲ ಅಂದರೆ ನಿಮಗೇನು ದೊಡ್ಡ ರೋಗನ? ಕಲಿಬೇಕಾಗತ್ತೆ. ಕನ್ನಡದಲ್ಲಿ ಕನ್ನ ಕರ್ನಾಟಕದಲ್ಲಿ ಕನ್ನಡಿಗನೇ ಸಾರ್ವಭೌಮ, ಕನ್ನಡಿಗನೇ ಹೈಕಮಾಂಡ್, ಕನ್ನಡಿಗನೇ ಸರ್ವಸ್ವ, ಕನ್ನಡಿಗ ಕರ್ನಾಟಕದಲ್ಲಿ ಕನ್ನಡಿಗದೇ ಮೇಲುಗೈ. ಅದಕ್ಕಾಗಿ ಯಾರೇ ಇರಲಿ, ನೀವು ನಿಮ್ಮ ಕೆಲಸ ಮಾಡ್ಕೊಳ್ಳಿಕ್ಕೆ ಬಂದಿದ್ರು ಕೂಡ ಕೆಲಸ ಮಾಡ್ಕೊಳ್ಳಿ, ಆದರೆ ಕನ್ನಡದ ತಂಟೆಗೆ ಬಂದರೆ, ಕನ್ನಡಿಗರ ತಂಟೆಗೆ ಬಂದರೆ ಬೆಂಗಳೂರು ಬಿಟ್ಟು ಓಡಿಸ್ಬೇಕಾಗತ್ತೆ. ಅವ್ರು ಯಾವನೇ ಇರಲಿ, ಅವ್ನು ಅವ್ನು ಸಿ ಎನ್ ಸಿ ಎಂ ಮಗನೇ ಇರಲಿ, ಡಿ ಸಿ ಎಂ ಮಗನೇ ಇರಲಿ, ಅವ್ನು ಯಾವುದೇ ಮಿನಿಸ್ಟರ್ ಮಗ ಇರಲಿ, ಬೇರೆ ಉತ್ತರ ರಾಜ್ಯದವರು ಇರಲಿ, ದಕ್ಷಿಣ ರಾಜ್ಯದವರು, ಕನ್ನಡದಲ್ಲಿ ಕರ್ನಾಟಕದಲ್ಲಿ ಅದು ವಿಶೇಷವಾಗಿ ಬೆಂಗಳೂರಲ್ಲಿ ನಮ್ಮ ಕನ್ನಡಿಗರೇ ಸಾರ್ವಭೌಮರು. ಬೆಂಗಳೂರಿನಲ್ಲಿ ಯಾರೇ ಇದ್ರೂ ಕೂಡ ಕನ್ನಡ ಕಲಿಬೇಕು, ಕನ್ನಡವನ್ನು ಉಳಿಸ್ಬೇಕು, ಕನ್ನಡವನ್ನು ಬೆಳೆಸಬೇಕು.
ಫಸ್ಟ್ ಆಫ್ ಆಲ್, ನನ್ನ ಸ್ಟೇಟ್ನಲ್ಲಿ ಇರುವ ಎಲ್ಲ ಕನ್ನಡಿಗರು ಹತ್ರ ಕ್ಷಮೆಯಾಚಿಸ್ತೀನಿ. ನಾನು ಪಾಸ್ಟ್ ನೈನ್ ಇಯರ್ಸ್ ಇಂದ ಬ್ಯಾಂಗ್ಳೂರುದ ಭಾಗ ಆಗಿದ್ದೀನಿ. ಈ ಸಿಟಿ ಜೊತೆ ನನ್ನ ತುಂಬ ಸೆಂಟಿಮೆಂಟ್ಸ್ ಇದೆ. ಬ್ಯಾಂಗ್ಳೂರು ನನಗೆ ಜೀವನ ಪೋಯ ಕೊಡಿದೆ, ಅದಕ್ಕೆ ನಾನು ತುಂಬ ರೆಸ್ಪೆಕ್ಟ್ ಇದ್ದೀನಿ.
Because ನನ್ನ ಅರ್ನಿಂಗ್ಸ್ ಕೂಡ ದಿ ಊರಿಂದ ಬರುತ್ತೆ. ನನಗೆ ಬ್ಯಾಂಗ್ಳೂರು ತುಂಬ ಇಷ್ಟ. ನಾನು ಕರ್ನಾಟಕ ಅಸೋಸಿಯೇಷನ್ ಮತ್ತು ಅವರ ಸೆಂಟಿಮೆಂಟ್ಸ್ಗೆ ಏನು ತಪ್ಪಾಗಿ ಹೇಳಿದರೆ ಅದಕ್ಕೆ ನಾನು ಅದಕ್ಕೆ ನಾನು ಮಾನಪೂರ್ವ ಪೂರ್ವಕ ಕ್ಷಮೆಯಾಚಿಸ್ತೀನಿ. ನಾನು ಹತ್ತಿರ ಇರುವ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕ್ಷಮೆಯಾಚಿಸ್ತೀನಿ. ನಾನು ಎಲ್ಲಿದೆ ಎಲ್ಲಿದು ಬಗ್ಗೆ ರಿಗ್ರೆಟ್ ಇದೆ ಮತ್ತು ಒಂದು ಹೀಟೆಡ್ ಕಾನ್ವರ್ಸೇಷನ್ನಲ್ಲಿ ಡ್ರೈವರ್ ಜೊತೆ ಆಗಿದ್ದ ಆಗಿದ ಸಮಯದಲ್ಲಿ ಬಂದಿತ್ತು. ಅದನ್ನು ತಪ್ಪಾಗಿ ಹೇಳಿದ್ದರೆ ದಯವಿಟ್ಟು ಕ್ಷಮಿಸ್ರಿ. Thank you.